ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗುರುಗಳು ಮತ್ತು ಪಾಂಡವರನ್ನು ಹತ್ಯೆ ಮಾಡಬೇಕು ಅಂತ ಬಂದ ರಾಕ್ಷಸರು ಗುರುಗಳ ಹತ್ರ ತಮ್ಮ ರಾಜಕುಮಾರ ಘಟೋತ್ಕಚ ಇರೋದನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಆ ನಂತರ ಹಿಡಿಂಬಿನೂ ಅಲ್ಲಿಗೆ ಬರ್ತಾಳೆ, ಭೀಮನೂ ಬರ್ತಾನೆ. ಆಮೇಲೆ ಹೋಮ ಹವನಗಳನ್ನು ಮಾಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಗುರುಗಳು ಹೇಳ್ತಾರೆ, ನಾನು ನಾಳಿದ್ದು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಮತ್ತು ಯುಧಿಷ್ಠಿರನಿಗೂ ಕೂಡ ನೀವು ಇನ್ನು ನಾಡಿಗೆ ಬರಬೇಕು, ಇಷ್ಟು ದಿವಸ ನೀವು ಇಲ್ಲಿದ್ದಿದ್ದು ಸಾಕು, ಅಲ್ಲಿ ನಿಮಗೆ ಕೆಲಸ ಇದೆ, ಧರ್ಮ ನಿಲ್ಲಿಸುವಂಥ ಕಾರ್ಯನ ನೀವು ಮಾಡಬೇಕಾಗಿದೆ ಅಂಥೇಳಿ ಹೇಳ್ತಾರೆ. ಆಗ ಅಲ್ಲಿದ್ದ ರಾಕ್ಷಸರಿಗೆಲ್ಲ ಕೆಲವರಿಗೆ ಸಂತೋಷ ಆಗುತ್ತೆ, ಕೆಲವರಿಗೆ ವ್ಯಥೆ ಕೂಡ ಆಗುತ್ತೆ. ಭೀಮನೇ ಇಲ್ಲದೇ ಇದ್ದರೆ ನಮ್ಮನ್ನು ಕಾಪಾಡೋರು ಯಾರು ಅನ್ನೋ ಒಂದು ಭಾವನೆ ಅಲ್ಲಿದ್ದವರೆಲ್ರಿಗೂ ಮೂಡ್ತಾ ಹೋಗುತ್ತೆ. ಹಿಡಿಂಬಿನೂ ಹಾಗೆ ಭಾವಿಸ್ತಾಳೆ. ಆಗ ಗುರುಗಳು ಹೇಳ್ತಾರೆ, ಘಟೋತ್ಕಚನನ್ನು ನಾನು ಸಿಂಹಾಸನದಲ್ಲಿ ಕೂಡಿಸಿ ಅವನಿಗೆ ರಾಜ್ಯಾಭಿಷೇಕವನ್ನು ಮಾಡ್ತೀನಿ. ಆಮೇಲೆ ಭೀಮ ನಿಮ್ಮ ರಾಜ್ಯವನ್ನು ಬಿಟ್ಟು ಹೋದ ಮೇಲೆ ನಿಮ್ಮ ಯೋಗಕ್ಷೇಮವನ್ನು ನೇಡ್ಕೊಳ್ಳೋ ನೋಡ್ಕೊಳ್ಳೋಕ್ಕೋಸ್ಕರ ಕುಂಭನನ್ನು ನೇಮಿಸ್ತೀವಿ. ಆನಂತರ ಪ್ರತಿ ವರ್ಷವೂ ನಿಮ್ಮಲ್ಲಿ ಒಬ್ಬರು ಬಲಶಾಲಿಯಾದವರನ್ನು ಆರಿಸಿ ಅವನನ್ನು ಘಟೋತ್ಕಚನ ರಕ್ಷಕನನ್ನಾಗಿ ಮಾಡಬೇಕು ನೀವು. ಹಾಗೆ ಮಾಡಿದ್ರೆ ಆ ವರ್ಷ ವಿರೋಚನನ ಪ್ರವೇಶ ಅವನೊಳಗೆ ಆಗತ್ತೆ, ಆ ವರ್ಷ ನಿಮ್ಮನ್ನು ಅವನು ನೋಡ್ಕೊಳ್ತಾನೆ ಅಂಥೇಳಿ ಹೇಳ್ತಾರೆ. ಈಗಲೂ ಕೂಡ ಡೆಹ್ರಾಡೂನ್ ಜಿಲ್ಲೆಯಲ್ಲಿ ಭೀಮನ ಪೂಜೆ ನಡೆಯುತ್ತಂತೆ. ತಮ್ಮ ಊರಲ್ಲಿ ಹೆಚ್ಚು ಬಲಿಷ್ಠರಾಗಿರೋರನ್ನು ಆ ವರ್ಷಕ್ಕೆ ಭೀಮ ಅನ್ನೋ ಅಂತ ಹೇಳಿಬಿಟ್ಟು ಆರಿಸೋ ಪದ್ಧತಿ ಅವರಲ್ಲಿ ಇದೆಯಂತೆ. ಆ ವರ್ಷ ಅವನು ಆ ಬಣಕ್ಕೆ ಭೀಮ ಆಗ್ತಾನೆ, ಅಂದರೆ ರಾಜ ಆಗ್ತಾನಂತೆ. ಸರಿ, ಪುಟ್ಟ ವಿರೋಚನ ತಮಗೆ ರಾಜ ಆಗಿದ್ದು ಪೂಜಾರಿಗಳಿಗೆ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಸೇರಿಕೊಳ್ತಾರೆ, ವಿರೋಚನನನ್ನು ಆವಾಹನೆ ಮಾಡ್ತಾರೆ. ಅದರಲ್ಲಿ ಇಬ್ಬರ ಮೇಲೆ ವಿರೋಚನನ ಆವೇಶ ಆಗತ್ತೆ. ಅಲ್ಲಿಂದ ಅಪ್ಪಣೆಯೂ ಬರುತ್ತೆ, ಘಟೋತ್ಕಚನನ್ನು ರಾಕ್ಷಸರ ರಾಜನನ್ನಾಗಿ ಮಾಡಬೇಕು ಅಂತ. ಮಾರನೇ ದಿವಸ ಉತ್ಸವ ಎಲ್ಲ ಸಂಭ್ರಮದಿಂದ ನಡೆಯುತ್ತೆ. ಶಾಸ್ತ್ರವಿಧಿಗಳನ್ನು ಮಾಡ್ತಾರೆ. ತಾಯಿ ತೊಡೆ ಮೇಲೆ ಕೂತ್ಕೊಂಡು ಘಟೋತ್ಕಚ ತಲೆ ಮೇಲೆ ಕಿರೀಟವನ್ನು ಇಳಿಸ್ಕೊಳ್ತಾನೆ. ಅವನ ಹಣೆಯನ್ನು ಮತ್ತು ತೋಳುಗಳನ್ನು ಮನುಷ್ಯನ ರಕ್ತದಿಂದ ಸವರ್ತಾರೆ. ಮನುಷ್ಯರನ್ನು ಬಲಿ ಕೊಡೋ ಹಾಗೆ ಇರಲಿಲ್ಲ. ಹಾಗಾಗಿ ಪೂಜಾರಿಗಳು ತಮ್ಮ ಕೈ ಬೆರಳುಗಳನ್ನು ಚುಚ್ಚಿಕೊಂಡು ತಮ್ಮ ರಕ್ತವನ್ನು ಆ ಮಗುವಿನ ಮೈಗೆ ಸಾಂಕೇತಿಕವಾಗಿ ಹಚ್ತಾರೆ. ಮೂರನೇ ದಿನ ಬೆಳಕು ಹರಿಯುತ್ತೆ. ಗುರುದೇವರನ್ನು ಗಡಿವರೆಗೂ ಬಿಟ್ಕೊಡೋಕ್ಕೆ ಬಿಟ್ಟು ಬರಲಿಕ್ಕೋಸ್ಕರ ರಾಕ್ಷಸರು ಗುಂಪು ಸೇರಿಕೊಳ್ತಾರೆ. ರೋಗಿಗಳು ಯಥಾ ಪ್ರಕಾರ ಅಂಗಿಗ ಸಾರಿ ಗುರುಗಳು ರೋಗಿಗಳನ್ನು ಮತ್ತು ಅಂಗವಿಕಲರನ್ನು ಆಶೀರ್ವಾದ ಮಾಡ್ತಾರೆ. ಕೃತಜ್ಞತೆಯಿಂದ ಆ ರಾಕ್ಷಸರು ಅವರ ಪಾದವನ್ನು ಹಿಡೀತಾರೆ.
ಗಡಿಯಲ್ಲಿ ಗುರುಗಳನ್ನು ಬಿಟ್ಟುಕೊಡುವಾಗ ಪಾಂಚ ಪಾಂಡವರನ್ನು ಕರೆದು ಗುರುಗಳು ಹೇಳ್ತಾರೆ, ಮಕ್ಕಳೇ, ನೀವು ಸತ್ತಿದ್ದೀರಾ ಅಂತ ಜನ ನಂಬ್ಕೊಂಡಿದ್ದಾರೆ. ಲೋಕದಲ್ಲಿ ನಿಮ್ಮ ಸ್ಥಾನವನ್ನು ನೀವು ಪಡೆಯೋ ಕಾಲ ಬರೋವರೆಗೂ ನೀವು ಹಾಗೇ ಇರಬೇಕು ಅಂಥೇಳಿ ಹೇಳ್ತಾರೆ. ಹಾಗಾದರೆ ನಾವು ಜಗತ್ತಿಗೆ ಯಾವಾಗ ಮುಖ ತೋರಿಸ್ಬೇಕು, ನಮಗೆ ಹೇಗೆ ಗೊತ್ತಾಗುತ್ತೆ ಅಂಥೇಳಿ ಯುಧಿಷ್ಠಿರ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಪಾಂಡವರು ಎಂದು ಯಾರಿಗೂ ತಿಳಿದಿರೋ ಹಾಗೆ ನೀವು ದ್ರೌಪದಿ ಸ್ವಯಂವರಕ್ಕೆ ಬರಬೇಕು ಅಂತ ಕೃಷ್ಣನಿಗೆ ಇಷ್ಟ ಇದೆ. ಇಲ್ಲಿಂದ ಹೋಗಬೇಕಾದ್ರೆ ನೀವು ಬ್ರಾಹ್ಮಣರ ವೇಷದಲ್ಲಿ ಹೋಗಿ ನಿಮ್ಮ ನೀಳವಾದ ಕೂದಲುಗಳನ್ನು ತಾಪಸಿಗಳ ಹಾಗೆ ಕಟ್ಕೊಳ್ಳಿ. ಪಾಂಡವರು ಅಂತ ಲೋಕದಲ್ಲಿ ಯಾವಾಗ ಕಾಣಿಸ್ಕೊಳ್ಬೇಕು ಅಂತ ವಾಸುದೇವ ಹೇಳ್ತಾನೋ, ಯಾವ ಗಳಿಗೆ ನಾವು ನಿರ್ಧಾರ ಮಾಡ್ತಾನೋ ಆ ಗಳಿಗೆಗೆ ನೀವು ಪ್ರಕಟರಾಗಬೇಕು ಅಂಥೇಳಿ ಹೇಳ್ತಾರೆ. ಆಯಿತು, ಗುರುಗಳ ಅಪ್ಪಣೆ ಅಂದ್ಬಿಟ್ಟು ಯುಧಿಷ್ಠಿರ ಅವ್ರಿಗೆ ನಮಸ್ಕಾರ ಮಾಡ್ತಾನೆ. ಮತ್ತು ಗುರುಗಳು ಹೇಳ್ತಾರೆ, ಸ್ವಯಂವರಕ್ಕೆ ಹೋಗೋಕ್ಕೆ ಮುಂಚೆ ನೀವು ಉತ್ಕೋಚ ತೀರ್ಥಕ್ಕೆ ಹೋಗಬೇಕು. ಅಲ್ಲಿ ಧೌಮ್ಯ ಋಷಿ ಇರ್ತಾರೆ, ನೀವು ಅವರನ್ನು ಪುರೋಹಿತನನ್ನಾಗಿ ಮಾಡಿಕೊಳ್ಬೇಕು. ಏಕೆಂದರೆ ಒಬ್ಬ ತಪಸ್ವಿಗಳ ಮಾರ್ಗದರ್ಶನ ಇಲ್ಲದೆ ಯಾವ ಕ್ಷತ್ರಿಯನೂ ತನ್ನ ಕರ್ತವ್ಯವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಆತ್ಮಚಿಂತನವನ್ನು ಮರೆತ ದೊರೆ ರಾಜ್ಯಭಾರ ಮಾಡೋಕ್ಕೂ ಯೋಗ್ಯ ಅಲ್ಲ. ನೀವು ಐದು ಜನವು ಒಂದು ಕೈನ ಐದು ಬೆರಳಿನ ಹಾಗೆ ಒಬ್ಬರಿಂದ ಒಬ್ಬರು ದೂರ ಆಗಬೇಡಿ, ನಿಮಗೆ ನಾನು ಆಶೀರ್ವಾದ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು ಆನಂತರ ಕುಂತಿ ಕಡೆ ತಿರುಗ್ತಾರೆ. ಕುಂತಿ, ನೀನು ನಿನ್ನ ಮಕ್ಕಳು ಸುಖವಾಗಿರಿ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡ್ತಾರೆ. ಹೀಗಂತ ಹೇಳಿಬಿಟ್ಟು ಗುರುಗಳು ಉದ್ದನೆ ಅಡ್ಡೆಗೆ ನೇತು ಹಾಕಿದ್ದ ಒಂದು ಹಗ್ಗದ ಪಂಜರದಲ್ಲಿ ಕೂತ್ಕೊತಾರೆ. ಅಲ್ಲಿಂದ ಲಹೂರಿಯಾಕ್ಕೆ ರಾಕ್ಷಸರು ಅವರನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕಾರ್ಕೋಟಕನ ಸರ್ದಾರರು ಗುರುಗಳನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ಬಂದು ಕಾಯ್ತಾ ಇರ್ತಾರೆ. ಇನ್ನು ಈ ಕಡೆ ಕೃಷ್ಣ ದ್ವಾರಕೆಗೆ ಹಿಂತಿರುಗಿರ್ತಾನೆ. ಹಿಂತಿರುಗಿ ಬಂದು ನೋಡಿದಾಗ ಅಲ್ಲಿನ ಪರಿಸ್ಥಿತಿಯನ್ನು ಕಂಡು ಅವನಿಗೆ ತುಂಬ ಬೆಕ್ಕಸ ಬೆರಗಾಗೋ ಹಾಗಾಗತ್ತೆ. ಏಕೆಂದರೆ ಅವನು ಇಲ್ಲದೇ ಇದ್ದಾಗ ಯಾದವರು ಸುಖಲೋಲುಪರಾಗಿರ್ತಾರೆ, ಮೈಗಳ್ಳರು ಕೂಡ ಆಗಿರ್ತಾರೆ, ಅಕ್ಕಪಕ್ಕದ ರಾಜರನ್ನು ಸ್ನೇಹಿತರನ್ನಾಗಿ ಮಾಡಿಕೊಂಡಿರ್ತಾರೆ, ಹೆಚ್ಚು ಬಲಿಷ್ಠರಾಗಿದ್ದವರನ್ನು ಅಣಗಿಸಿರ್ತಾರೆ, ಯುದ್ಧದ ಭಯ ಹಿಂದಕ್ಕೆ ಹೊರಟೋಗಿರುತ್ತೆ, ಕಠಿಣ ಜೀವನವನ್ನು ನಡೆಸೋಕ್ಕೆ ಯಾವುದೇ ಕಾರಣವೂ ಅವರಿಗೆ ಕಂಡಿರೋದಿಲ್ಲ. ಹಾಗಾಗಿ ಶಿಸ್ತು ಸಂಯಮಗಳ ಪ್ರೇರಣೆಗಳು ಇಲ್ಲದೆ ಆನಂದವಾಗಿ ಸುಖಲೋಲುಪರಾಗಿ ಕಾಲ ಕಳೀತಾ ಇರ್ತಾರೆ. ಇದರೆಲ್ಲಕ್ಕೂ ನಾನೇ ಕಾರಣ ಆದ್ನ, ನಂದೇ ತಪ್ಪ ಅಂತ ಕೃಷ್ಣ ಅಂದ್ಕೊಳ್ತಾನೆ. ಏಕೆಂದರೆ ಉತ್ತರದ ಕಡೆ ಪ್ರಯಾಣ ಮಾಡಿದಾಗ ಯಾದವರ ಅಜೇಯ ಬಲಕ್ಕೆ ಹಳೆಯ ಅನುಭವಸ್ಥರ ಕೋಟೆಯನ್ನು ಒಡೆದು ತಾನವರನ್ನು ಕರ್ಕೊಂಡು ಹೋಗಿರ್ತಾನೆ. ಅವನ ಜೊತೆಯಲ್ಲಿ ಯಾದವರು ಒಂದಾಗಿ ಹೊರಟೋಗ್ಬಿಟ್ಟಿರ್ತಾರೆ. ಅವನ ಗುರಿ ಎಲ್ಲನೂ ಅವ್ರದ್ದಾಗೋಗಿರುತ್ತೆ. ಹಾಗಾಗಿ ಅವ್ರಿಗೆ ಯೋಚನೆ ಮಾಡೋ ಶಕ್ತಿ ಕೂಡ ಕಳೆದು ಹೋಗಿರುತ್ತೆ. ಕೃಷ್ಣ ಏನು ಹೇಳಿದ್ರೆ ಅದೇ ನಮ್ಮ ಗುರಿ ಅಂಥೇಳಿ ಅಂದ್ಕೊಂಬಿಟ್ಟಿರ್ತಾರೆ. ಅದರಲ್ಲಿ ಮುಖ್ಯರಾದವರು ಅಂತಂದರೆ ಧರ್ಮಪರಾಯಣನಾದ ಉದ್ಧವ, ಮತ್ತು ಸ್ವಲ್ಪ ಸಾಹಸ ಕಾರ್ಯ ಕುತೂಹಲಿ ಮತ್ತು ಕ್ರೀ ಕೀರ್ತಿಯನ್ನು ಇಷ್ಟಪಡ್ತಕ್ಕಂತಹ ಸಾತ್ಯಕಿ ಇರ್ತಾನೆ.
ಸಂಘಟನಾ ಚತುರನಾದ ಕೃತವರ್ಮ ಇರ್ತಾನೆ, ಸಮಯಸ್ಫೂರ್ತಿವಂತನಾದ ಸಾಲ್ವ ಇರ್ತಾನೆ, ಆಮೇಲೆ ಅಗ್ರವನದ ಚಾರುದೇಶನ ಇರ್ತಾನೆ, ಪುಷ್ಕರದ ರಾಜ ಚೇಕಿತಾನ ಇರ್ತಾನೆ. ಆ ಚೇಕಿತಾನ ಸ್ವಲ್ಪ ಉದ್ದಟ ಒಂದು, ಮತ್ತು ಗರ್ವಿ ಕೂಡ ಹೌದು. ಇನ್ನು ಈ ಥರದ ರಾಜರುಗಳು ಸೌರಾಷ್ಟ್ರದಲ್ಲಿ ಹಿಂದುಳ್ಕೊಂಡಿರುವಂತಹ ಎಷ್ಟೋ ಜನನೂ ಇರ್ತಾರೆ ಇವರಲ್ಲದೆ. ಅವರಲ್ಲಿ ಯಾದವ್ ಆ ಯಾದವರಲ್ಲಿ ಅತಿರಥರು, ವೀರರು ಕೂಡ ಇರ್ತಾರೆ. ಅವರೆಲ್ಲರೂ ಒಳ್ಳೆಯ ಯೋಧರು ಕೂಡ ಆಗಿರ್ತಾರೆ. ಅವ್ರಿಗೆಲ್ಲ ಕೃಷ್ಣನಲ್ಲಿ ಅಪಾರ ಶ್ರದ್ಧೆ ಇರುತ್ತೆ, ಅವನು ಅಂದರೆ ಬಹಳ ಮೆಚ್ಚುಗೆ ಇರುತ್ತೆ. ಆದರೆ ಯಾವ ಉದ್ದೇಶಕ್ಕೋಸ್ಕರ ಕೃಷ್ಣ ತನ್ನ ಜೀವನವನ್ನು ಮುಡಿಪಾಗಿ ಇಟ್ಟಿದ್ನೋ ಅದು ಅವ್ರಿಗೆ ಗೊತ್ತಿರೋದಿಲ್ಲ ಸರಿಯಾಗಿ. ಆದ್ದರಿಂದ ಸ್ವಯಂ ಶಕ್ತಿಯ ಕೇಂದ್ರ ಆಗಿರೋದಿಲ್ಲ ಅವರೆಲ್ಲರೂ. ಅವ್ರಿಗೆಲ್ಲರಿಗೂ ಮುಖ್ಯನಾದವನು ಕೃಷ್ಣ. ಇವನು ಇಲ್ಲ ಅಂತಂದರೆ ಅವರು ಬೇರೆ ಯಾವುದೇ ವಾತಾವರಣದ ಪ್ರಭಾವಕ್ಕೆ ಒಳಗಾಗ್ತಾ ಇರ್ತಾರೆ ತುಂಬ ಸುಲಭವಾಗಿ. ಅಂದರೆ ಧರ್ಮಕ್ಕೆ ತಮ್ಮ ಜೀವನವನ್ನು ಮುಡುಪಾಗಿಟ್ಕೊಳ್ಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗಿರೋದಿಲ್ಲ. ಯಾರು ಹೇಗೆ ಹೇಳಿದ್ರೆ ಹಾಗೆ ಕೇಳೋ ಅಂಥವ್ರಾಗಿರ್ತಾರೆ. ಇನ್ನೂ ಕೆಲವು ಕಾರಣಗಳಿರುತ್ತೆ. ಅದೇನು ಅಂದರೆ, ಈ ಯಾದವರಲ್ಲಿ ಹಸುಗಳು ವೃದ್ಧಿಯಾಗಿರುತ್ತೆ, ಭೂಮಿನೂ ಕೂಡ ಸಮೃದ್ಧಿಯಾಗಿ ಫಲವನ್ನು ಕೊಟ್ಟಿರುತ್ತೆ. ಜೊತೆಗೆ ದ್ವಾರಕ, ಪ್ರಭಾಸ ಮತ್ತು ಶಬರಕಚ್ಚ ಅನ್ನಂತಹ ರೇವು ಪ್ರದೇಶಗಳಿಂದ ಬಂಗಾರ, ಮುತ್ತು, ವಜ್ರ, ಗಂಧದ ಮರಗಳನ್ನು ಯಥೇಚ್ಛವಾಗಿ ತರ್ತಾ ಇರುತ್ತವೆ. ಐಶ್ವರ್ಯ ಇರುತ್ತೆ, ಬೇಕಾದಷ್ಟು ಶ್ರೀಮಂತಿಕೆ ಇರುತ್ತೆ. ಜೊತೆಗೆ ಈ ಯಾದವರಿಗೆ ಮೊದಲಿಂದಲೂ ಕುಡಿತ, ಜೂಜು ಇವುಗಳಲ್ಲಿ ಬಹಳ ಪ್ರೀತಿ. ಇನ್ನು ಈಗಂತೂ ಎಲ್ಲರೂ ಸಾಕಷ್ಟು ಸಿರಿವಂತರಾಗಿರೋದ್ರಿಂದ ಎಲ್ಲ ತರುಣರು ಸಾಕಷ್ಟು ಸಮಯವನ್ನು ಕುಡಿತ ಜೂಜುಗಳಲ್ಲಿ ಕಳೀತಾ ಇರ್ತಾರೆ. ಈ ಪರಿಸ್ಥಿತಿಯನ್ನು ನೋಡಿ ಕೃಷ್ಣನಿಗೆ ತುಂಬ ಗಂಭೀರವಾಗಿದೆಯಲ್ಲ ಈ ಇಲ್ಲಿಯ ಪರಿಸ್ಥಿತಿ ಅಂತ ಅನಿಸುತ್ತೆ. ಯಾದವರು ಶಾಂತಿನಲ್ಲೂ ಯುದ್ಧದಲ್ಲೂ ಪರಾಕ್ರಮಿಗಳಾಗಿ ಧರ್ಮ ಸಂಸ್ಥಾಪನೆಯ ತನ್ನ ಆಕಾಂಕ್ಷೆಯಲ್ಲಿ ಪಾಲ್ಗೊಂಡ್ರೆ ತಾನು ಉತ್ತರದಲ್ಲಿ ಮಾಡಿದ ಯೋಜನೆ ಕೈಗೂಡುತ್ತೆ, ಇಲ್ಲ ಅಂತಂದರೆ ತಾನು ಅಂದ್ಕೊಂಡಿರೋದೆಲ್ಲ ಹಾಳಾಗತ್ತೆ, ಇವರ ಧೀರವೃತ್ತಿ ಮಾಯ ಆಗೋಗ್ಬಿಡುತ್ತೆ ಅಂಥೇಳಿ ಕೃಷ್ಣ ಅಂದ್ಕೊಳ್ತಾನೆ. ತನ್ನ ಜೊತೆಯಲ್ಲಿ ಹಿಂತಿರುಗಿ ಬಂದ ಕೃತವರ್ಮ ಮತ್ತು ಸಾತ್ವಿಕಗಳ ಗುಂಪು ಇವನ ಜೊತೆ ಸಹಕರಿಸೋಕ್ಕೆ ಸಿದ್ಧವಾಗಿರುತ್ತೆ. ಮೊದಲಿನ ಹಾಗೆ ದಿನವೂ ಬೆಳಗ್ಗೆ ಸಮುದ್ರ ತೀರಕ್ಕೆ ಹೋಗಿ ತಮ್ಮ ರಣವಿದ್ಯೆಯ ಕೌಶಲ್ಯವನ್ನು ಕಾಪಾಡ್ಕೊಳ್ತಾ ಇರ್ತಾರೆ. ಉಳಿದ ಯಾದವ ತರುಣರು ಮಾತ್ರ ದೂರ ಸರಿದು ನಿಂತ್ಕೊತಿರ್ತಾರೆ. ಅವರೆಲ್ಲರೂ ಸಂತೋಷ ಪ್ರಿಯರು. ಇವರನ್ನು ನೋಡಿ ನಗಕ್ಕೆ ಧೈರ್ಯ ಇಲ್ದಿದ್ದಾಗ ಮಾತ್ರ ಆ ಕಠಿಣ ವ್ಯಾಯಾಮವನ್ನು ನೋಡಿನೂ ನೋಡಿದ ಹಾಗಿರ್ತಾರೆ. ಹೀಗಾಗಿ ಅವ್ರಿಗೆ ಒಂಥರ ಸೋಮಾರಿತನ ಅನ್ನೋದು ಅಂಟ್ಕೊಂಡ್ಬಿಟ್ಟಿರುತ್ತೆ. ಈ ಪರಿಸ್ಥಿತಿಯನ್ನು ನೀಗಿಸೋದು ಹೇಗೆ? ಸುಖದ ಆಸೆ ಇವರಿಗೆಲ್ಲರಿಗೂ ಬೆಳೀತಾ ಇದೆ. ಹೀಗೆ ಆಗ್ತಾ ಹೋದರೆ ಇವರ ಶಕ್ತಿ ನಾಶ ಆಗೋಗುತ್ತೆ, ಜೊತೆಗೆ ತಾನು ಅಂದ್ಕೊಂಡಿದ್ದನ್ನು ನೆರವೇರ್ಸೋಕ್ಕೆ ಆಗೋದಿಲ್ಲ ಅಂತ ಕೃಷ್ಣ ಯೋಚನೆ ಮಾಡ್ಕೊಳ್ತಾನೆ. ಮುಖ್ಯಸ್ಥರಾದ ಹಿರಿಯರ ಜೊತೆಗೆ ಮೊದಲು ಇದರ ಬಗ್ಗೆ ಚರ್ಚೆ ಮಾಡ್ತಾನೆ. ಉಗ್ರಸೇನ ಮಹಾರಾಜನು ಮೊದಲಿನ ಹಾಗೆ ಇರೋದಿಲ್ಲ. ಇನ್ನು ತನ್ನ ತಂದೆ ಅಂತೂ ಮೊದಲಿನ ಹಾಗೆ ಶಾಂತ ಸ್ವಭಾವದ ಸತ್ಪುರುಷ. ಇನ್ನು ಅಕ್ರೂರ ಸಾಧು ಪುಂಗವ. ಮೂವರೆಗೂ ತಮ್ಮ ಮುಂದಿದ್ದ ಅಪಾಯಗಳನ್ನು ಕೃಷ್ಣ ವಿವರಿಸಿ ಹೇಳ್ತಾನೆ. ಇದೇ ರೀತಿ ನಡೀತಾ ಹೋದರೆ ಇವರು ಸುಖಲೋಲುಪರಾಗ್ತಾರೆ, ಯಾವುದೇ ಒಂದು ಶಕ್ತಿವಂತರಾಗಿರೋದಿಲ್ಲ, ಯಾವುದನ್ನು ಎದುರಿಸೋ ಶಕ್ತಿ ಇವರಿಗೆ ಇಲ್ಲದ ಹಾಗೆ ಆಗತ್ತೆ ಅಂತೇಳಿ ಹೇಳ್ತಾರೆ. ದುರ್ಯೋಧನ ಚೇಕಿತಾನನನ್ನು ಪುಷ್ಕರದಿಂದ ಓಡಿಸಿದ್ದು, ಮತ್ತು ಜರಾಸಂಧನ ಮೊಮ್ಮಗ ಮೇಘಸಂಧಿಗೆ ದ್ರೌಪದಿಯನ್ನು ಕೊಡಬೇಕಾಗಿ ಬರಬಹುದು. ಮೊದಲೇ ದ್ರೌಪದನಿಗೂ ಮತ್ತು ದ್ರೋಣಾಚಾರ್ಯರಿಗೂ ಎಣ್ಣೆ ಸೀಗೆಕಾಯಿ ತರಹ ಸಂಬಂಧ. ಇನ್ನು ದ್ರುಪದನ ಸಂಬಂಧ ಆದಮೇಲೆ ಜರಾಸಂಧ ಆರ್ಯಾವರ್ತದ ದೊರೆಗಳನ್ನು ದಮನ ಮಾಡಬಹುದು. ಮಧುರೆಯಲ್ಲಿ ಯಾದವರ ರಾಜ್ಯ ಇಲ್ಲ. ಇನ್ನು ಪುಷ್ಕರ ದುರ್ಯೋಧನನ ಕೈಯಲ್ಲಿದೆ. ಅಗ್ರವನದಲ್ಲಿ ಚಾರದೇಶನ ಒಂಟಿಯಾಗೋಗ್ತಾನೆ. ಸದ್ಯಕ್ಕೆ ಸಾಲ್ವನನ್ನು ಮೂಲೆಗೆ ಕೂಡಿಸಿದ್ದಾಗಿದೆ, ಆದರೆ ನಾಳೆ ಅವನು ವಿಜೃಂಭಿಸಿ ದಾಳಿ ಮಾಡಬಹುದು. ಗಡಿಗಳ ರಕ್ಷಣೆಯಲ್ಲಿ ಸ್ವಲ್ಪನೂ ಸಡಿಲ ಕೊಡಕೂಡ್ದು, ಸದಾ ಸಿದ್ಧವಾಗಿರಬೇಕು ಅಂಥೇಳೆಲ್ಲ ಹೇಳ್ತಾನೆ. ಈ ಉಗ್ರಸೇನ ದೊರೆ ನಿಶಕ್ತನಾಗಿರ್ತಾನೆ. ಕೃಷ್ಣ ಹೇಳಿದ್ದನ್ನೆಲ್ಲ ಸಮಾಧಾನದಿಂದ ಕೇಳ್ತಾನೆ. ಆದರೆ ತನ್ನ ಮಾಮೂಲು ಸ್ವಭಾವದ ಹಾಗೆ ಯಾವ ನಿರ್ಧಾರಕ್ಕೂ ಬರೋದಿಲ್ಲ. ಸರ್ದಾರರ ಸಭೆ ತೀರ್ಮಾನಿಸಲಿ ಅಂತ ಹೇಳಿಬಿಡ್ತಾನೆ. ಇನ್ನು ವಸುದೇವ ಮತ್ತು ಅಕ್ರೂರರಿಗೆ ಕೃಷ್ಣನಲ್ಲಿ ಅಪಾರ ವಿಶ್ವಾಸ ಇರುತ್ತೆ. ಆದರೂ ಕೂಡ ಆರ್ಯಾವರ್ತವನ್ನೇ ತಮ್ಮ ಅಧೀನದಲ್ಲಿಟ್ಕೊಳ್ಳೋಕ್ಕೆ ಇಷ್ಟೊಂದು ಅದ್ಭುತವಾದ ಪ್ರಯತ್ನ ಯಾಕೆ ಮಾಡಬೇಕು, ನಮ್ಮ ಪಾಡು ನಾವು ಸುಖವಾಗಿದ್ದೀವಲ್ಲ ಅಂತ ಅಂದ್ಕೊತಾ ಇರ್ತಾರೆ. ಇದು ಅಂದರೆ ನಾವಾಗ ನಾವು ಅಪಾಯವನ್ನು ಯಾಕೆ ಎದುರು ಹಾಕ್ಕೋಬೇಕು? ಸಾಕಷ್ಟು ಕಷ್ಟಪಟ್ಟಿದ್ದೀವಿ, ಸಂಕಟಪಟ್ಟಿದ್ದೀವಿ, ಪುಣ್ಯವಶದಿಂದ ಎಲ್ಲವನ್ನೂ ದಾಟಿ ಬದುಕಿದ್ದೀವಿ. ಈಗ ಯಾಕೆ ಮತ್ತೆ ಶಸ್ತ್ರ ಸಹಾಯ ಪಡಿಬೇಕು ನಾವು? ಅವೇನು ಇಲ್ಲದೆ ಶಾಂತಿಯಿಂದ ಕೃಷಿ ಮಾಡಿಕೊಂಡು ಸುಗ್ಗಿಲಿ ಫಲ ಬಂದಾಗ ಅದನ್ನು ಅನುಭವಿಸ್ಕೊಂಡಿರಬಹುದಲ್ಲ ಅಂಥೇಳಿ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಈ ಹಿರಿಯರ ಮಾತಿನಿಂದ ಕೃಷ್ಣನಿಗೆ ಬಹಳ ನಿರಾಶೆ ಆಗುತ್ತೆ. ತನ್ನ ಅಣ್ಣ ಬಲರಾಮನ ಕಡೆಗೆ ನೋಡ್ತಾನೆ. ಕೃಷ್ಣನಲ್ಲಿ ಅವನಿಗೆ ಇದ್ದ ಪ್ರೀತಿ ಯಾವತ್ತೂ ಕಡಿಮೆ ಆಗಿರೋದಿಲ್ಲ, ಮತ್ತು ಆ ವಿಶ್ವಾಸನೂ ಕಡಿಮೆ ಆಗಿರೋದಿಲ್ಲ. ಅವನು ಕೃಷ್ಣನ ಜೊತೆ ಮಾತುಕತೆ ಆಡ್ತಾನೆ, ಆದರೆ ಆ ಮಾತುಕತೆ ಕೃಷ್ಣನಿಗೆ ಸಮಾಧಾನ ಕೊಡೋದಿಲ್ಲ. ಏಕೆಂದರೆ ಅವನು ಕೂಡ ಸಂತೋಷವಾಗಿದ್ದೀವಲ್ಲ, ತೃಪ್ತವಾಗಿದ್ದೀವಲ್ಲ, ಕಷ್ಟ ಜೀವನ ಕಳೆದು ಹೋಗಿದೆ, ಸುಖದ ಜೀವನ ಬಂದಿದೆ, ಯಾಕೆ ಕಷ್ಟಪಡಬೇಕು ಅಂತ ಮಾತಾಡ್ತಾನೆ. ತನ್ನ ಜೀವನ ಅಂತಂದರೆ ತನ್ನ ಗೆಳೆಯರ ಜೊತೆಗೆ ಕೂಡಿಕೊಂಡು ಜೂಜಾಡಿಕೊಂಡು ಎಲ್ಲರ ಮೇಲೂ ದರ್ಬಾರ್ ಮಾಡಿಕೊಂಡು ತನ್ನ ಹಳೆಯ ಸಾಹಸ ಕೃತ್ಯಗಳನ್ನು ಮತ್ತೆ ಮತ್ತೆ ವರ್ಣಿಸ್ಕೊಂಡು ಈ ಥರ ಬದುಕೋದು ಅವನಿಗೆ ಬಹಳ ಇಷ್ಟ ಆಗಿರುತ್ತೆ. ಆಗ ಅವನಿಗೆ ಅನಿಸೋದೇನು ಅಂದರೆ, ನಾವು ಇಷ್ಟೊಂದು ಧೀರರಿದ್ದೀವಲ್ವ, ನಮ್ಮ ಜೊತೆ ಯಾರು ಜಗಳಕ್ಕೆ ಬರೋಕ್ಕೆ ಸಾಧ್ಯ ಅಂಥೇಳಿ ಬಲರಾಮ ಹೇಳಿದ್ದೆ ಹೇಳ್ತಾನೆ. ಗೋವಿಂದ ಅಂದರೆ ಕೃಷ್ಣ ಇನ್ನೂ ಚಿಕ್ಕವನು, ಜೊತೆಗೆ ಪವಾಡಗಳು ಮಾಡಬೇಕು ಅನ್ನೋ ಚಟ ಅವನಿಗೆ. ನನಗಂತೂ ಸಾಕಾಗಿದೆಯಪ್ಪ, ನಾನು ಸ್ವಯಂವರಕ್ಕೆ ಗಿಯಂವರಕ್ಕೆ ಅದಕ್ಕೆಲ್ಲ ನಾನು ಹೋಗೋದಿಲ್ಲ, ಏಕೆಂದರೆ ನನಗೀಗಾಗಲೇ ಒಬ್ಬಳು ಹೆಂಡತಿ ಇದ್ದಾಳೆ, ಸಾಕು ನನಗೆ. ಜೊತೆಗೆ ಆ ದ್ರೌಪದಿಯನ್ನು ಏನಾದರೂ ಯುದ್ಧದಲ್ಲಿ ಸ್ವಯಂವರದಲ್ಲಿ ಗೆದ್ದುಕೊಂಡು ಬಂದರೆ ನಾನು ಮತ್ತೆ ಯುದ್ಧವನ್ನು ಕೂಡ ಬಳುವಳಿಯಾಗಿ ಪಡಿಬೇಕಾಗತ್ತೆ, ಇವೆಲ್ಲ ಬೇಡ. ಜೊತೆಗೆ ದುರ್ಯೋಧನ ನನಗೆ ಪ್ರಿಯನಾದ ಶಿಷ್ಯ, ಅವನ ಕಂಡ್ರೆ ನನಗೆ ಬಹಳ ಇಷ್ಟ. ಏಕೆಂದರೆ ಕುರುಡು ತಂದೆಗೆ ಮಗ ಆಗಿ ಹುಟ್ಟಿದ್ದಕ್ಕೋಸ್ಕರ ಅವನು ತನ್ನ ರಾಜ್ಯಾಭಿಕ ಅಧಿಕಾರವನ್ನು ಕಳ್ಕೊಂಡಿರುವಂತಹ ದುರದೃಷ್ಟ ಅವನು. ಇನ್ನು ಅಚೇಕಿತಾನಂದು ಏನಾದರೂ ಆಗಲಿ, ಅವನು ಸೋತರೆ ಸೋತ, ದ್ವಾರಕೆಗೆ ಹಿಂತಿರುಗಿ ಬರಲಿ, ಯಾದವ ಸರ್ದಾರನಾಗಿ ಇರಲಿ. ದುರ್ಯೋಧನ ಪುಷ್ಕರವನ್ನು ಗೆದ್ದಿದ್ದಾನೆ, ಅವನು ಅನುಭವಿಸಲಿ. ಜಗತ್ತಿನಲ್ಲಿ ಆಗೋ ಎಲ್ಲ ಅನ್ಯಾಯಗಳನ್ನು ಸರಿಪಡಿಸ್ಕೊಂಡು ಎಲ್ಲ ತಪ್ಪುಗಳನ್ನು ತಿದ್ದುಕೊಂಡಿರೋಕ್ಕೆ ಯಾದವರ ಕೈಲಿ ಸಾಧ್ಯ ಆಗುತ್ತಾ? ಅವೆಲ್ಲ ಏನೂ ಬೇಡ ಅಂತ ಹೇಳಿಬಿಟ್ಟು ಇದಕ್ಕೆ ಕೃಷ್ಣನೇ ಏನಾದರೂ ನಿರ್ಧಾರ ಮಾಡಿಕೊಂಡ್ಲಿ ಅಂತ ಹೇಳಿಬಿಟ್ಟು ದೊಡ್ಡ ಅಣ್ಣ ಹೊರಟು ಹೋಗ್ತಾನೆ. ಇನ್ನು ಸರ್ದಾರರ ಸಭೆ ಸೇರುತ್ತೆ. ಎಲ್ಲರೂ ಕೃಷ್ಣನಿಗೆ ಪೂರ್ತಿ ವಿರುದ್ಧವಾಗಿ ನಿಂತ್ಕೊತಾರೆ. ಇವನು ಪರಿಸ್ಥಿತಿಯನ್ನು ವಿವರಿಸ್ತಾನೆ. ಪುಷ್ಕರವನ್ನು ದುರ್ಯೋಧನನಿಂದ ಬಿಡಿಸಿ ಚೇಕಿತಾನನಿಗೆ ಕೊಡಬೇಕು, ಏಕೆಂದರೆ ಅವನು ಒಬ್ಬ ಯಾದವ ರಾಜ, ಯಾದವರ ಗೌರವ ಅದು, ಅವನನ್ನು ಅವರು ಓಡಿಸಿದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತೆಲ್ಲ ಹೇಳ್ತಾನೆ. ಎಷ್ಟು ಹೇಳಿದ್ರು ಕೂಡ ಯಾರೂ ಒಪ್ಪೋದಿಲ್ಲ. ಇದಕ್ಕಿಂತ ಮುಖ್ಯವಾಗಿ ಜರಾಸಂಧನಿಗೂ ಮತ್ತು ದ್ರುಪದನಿಗೂ ಹೆಣ್ಣು ಗಂಡಿನ ಸಂಬಂಧ ಆಗದೇ ಇರೋ ಹಾಗೆ ತಡಿಬೇಕು. ಆ ಸಂಬಂಧ ಆದರೆ ದ್ರುಪದನ ಸರ್ವಶಕ್ತಿನೂ ನಾಶ ಆಗುತ್ತೆ, ಏಕೆಂದರೆ ಅವನು ಜರಾಸಂಧ ಹೇಳಿದ ಹಾಗೆ ಕೇಳ್ಕೊಂಡಿರಬೇಕಾಗತ್ತೆ. ಜೊತೆಗೆ ಆರ್ಯರಾಜರೆಲ್ಲರೂ ಮಗಧರ ಸಾಮಂತರ ಆಗಬೇಕಾಗತ್ತೆ. ಆರ್ಯಾವರ್ತದಲ್ಲಿ ಈಗ ವೃದ್ಧಿಗೆ ಬರ್ತಾ ಇರುವಂತಹ ವಿದ್ಯಾಸ್ಥಾನಗಳೆಲ್ಲವೂ ನಾಶ ಆಗುತ್ತೆ, ಆಶ್ರಮಗಳೆಲ್ಲ ಹೇಳ ಹೆಸರಿದ್ದಂಗೆ ಹೋಗುತ್ತೆ. ಏಕೆಂದರೆ ಜರಾಸಂಧ ಯಾದವರಿಗೆ ಕಡುವೈರಿ. ಹಾಗಾಗಿ ಸ್ವಯಂವರದಲ್ಲಿ ಅವನನ್ನು ತಡೆಗಟ್ಟಬೇಕು ಅಂದರೆ ನಮಗೆ ಮಿತ್ರನಾಗಿರೋನು ಯಾರಾದರೂ ಒಬ್ಬ ಆ ಕನ್ಯೆಯನ್ನು ಗೆಲ್ಲಬೇಕು. ಹಾಗೆ ಮಾಡೋದ್ರಿಂದ ನಾವು ಉತ್ತರದಲ್ಲಿ ಯಾದವರ ದೊರೆಗಳ ಮೇಲಿನ ಅಧಿಕಾರವನ್ನು ಉಳಿಸ್ಕೊಳ್ಬಹುದು ಮತ್ತು ಮಧುರೆಯನ್ನು ಮತ್ತೆ ಕಟ್ಟಲಿಕ್ಕೂ ಕೂಡ ಸಾಧ್ಯ ಆಗಬಹುದು ಅಂಥೇಳಿ ಕೃಷ್ಣ ಹೇಳ್ತಾನೆ.
ತಾನಂತೂ ಸ್ಪರ್ಧೆಗೆ ನಿಲ್ಲೋದಿಲ್ಲ, ಆದರೆ ಸಾತ್ಯಕಿ, ಕೃತವರ್ಮ ಅಥವಾ ಗದ ಎಲ್ಲರೂ ಅತಿರಥರಿದ್ದಾರೆ, ಎಲ್ಲರೂ ಈ ಧನುರ್ವಿದ್ಯೆಯಲ್ಲಿ ಪಾರಂಗತರು, ಅವರಲ್ಲಿ ಯಾರು ಬೇಕಾದರೂ ಸ್ಪರ್ಧಿಸಬಹುದು ಅಂತ ಹೇಳಿಬಿಟ್ಟು ಎಲ್ಲ ಹೇಳ್ತಾನೆ. ಇವನ ಮನವೊಲಿಸುವ ಮಾತಿನ ಜಾಣ್ಮೆ ಸತ್ರಾಜಿತ್ತ ಮತ್ತು ಅವನ ಬೆಂಬಲಿಗರನ್ನು ಈ ಕಡೆಗೆ ತಿರುಗಿಸೋಕ್ಕೆ ಆಗೋದಿಲ್ಲ. ಬೇಕಾದಷ್ಟು ಹಡಗುಗಳ ಯಜಮಾನ ಆಗಿರ್ತಾನೆ ಸತ್ರಾಜಿತ, ಬೇಕಾದಷ್ಟು ಆಸ್ತಿ ಇರುತ್ತೆ, ಮುಟ್ಟಿದ್ದನ್ನೆಲ್ಲ ಬಂಗಾರ ಮಾಡ್ತಕ್ಕಂಥ ಸ್ಯಮಂತಕಮಣಿ ಅವನ ಹತ್ರ ಇದೆ ಅನ್ನೋ ಪ್ರತೀತಿನೂ ಇರುತ್ತೆ. ಅವನು ಬಹಳ ಆಡಂಬರ ಮತ್ತು ಶ್ರೀಮಂತಿಕೆ ಜೀವನವನ್ನು ನಡೆಸ್ತಿರ್ತಾನೆ. ಭಾಗ್ಯವಂತ ಯಾದವರಲ್ಲಿ ಅವನು ಪ್ರಮುಖನಾಗಿರ್ತಾನೆ. ಸತ್ರಾಜಿತ್ನಲ್ಲಿಗೆ ಕೃಷ್ಣನಲ್ಲಿ ಆಳವಾದ ಅಪನಂಬಿಕೆ ಇರುತ್ತೆ. ಅವನು ಕೃಷ್ಣನನ್ನು ಯಾವ ರೀತಿಯೂ ನಂಬ್ತಾ ಇರೋದಿಲ್ಲ. ಹಾಗಾಗಿ ಕೃಷ್ಣನ ಸೂಚನೆಯನ್ನು ಮೊದಲು ವಿರೋಧಿಸ್ತಾನೆ ಅವನು. ಇನ್ನು ಕಂಸನ ಮರಣದ ನಂತರ ಮಧುರೆಗೆ ಹಿಂದಿರುಗಿದಾಗ ಅವನು ಅತೃಪ್ತ ಶರಣಾರ್ಥಿಯಾಗಿ ಬಂದಿರ್ತಾನೆ. ಆಗಿನಿಂದ ಈ ಬಿಡುವಿಲ್ಲದೆ ಅಡೆತಡೆ ಇಲ್ಲದೆ ಸಮಯಸ್ಫೂರ್ತಿ ಮಾಡ್ತಕ್ಕಂಥ ಈ ತರುಣನ ಕನಸನ್ನು ಮತ್ತು ಲೋಕದಲ್ಲಿ ಧರ್ಮ ಸಂಸ್ಥಾಪನೆ ಮಾಡೋ ಕನಸನ್ನು ಬೆಂಬತ್ಕೊಂಡು ಹೋದರೆ ಯಾದವರು ನಾಶ ಆಗ್ತಾರೆ ಅಂತ ಅವನು ತಿಳ್ಕೊಂಡಿರ್ತಾನೆ. ಕೃಷ್ಣ ಹೋದ ದಾರಿಯಲ್ಲಿ ಎಲ್ಲರೂ ಹೋದರೆ ಆರ್ಯಾವರ್ತದ ಮೇಲೆ ಅಧಿಕಾರ ಗಳಿಸುವಂತಹ ವ್ಯರ್ಥ ಪ್ರಯತ್ನ ಅದು. ಏಕೆಂದರೆ ತಲೆ ತಲಾಂತರದವರೆಗೂ ಕಷ್ಟಗಳು ಕುತ್ತುಗಳನ್ನು ತಗೊಂಡು ನಾವು ಬದುಕಬೇಕಾಗತ್ತೆ, ನಮಗೆ ಆ ಥರದ ಆರ್ಯಾವರ್ತ ಬೇಡ ಅಂತ ಸತ್ರಾಜಿತ ಹೇಳ್ತಾ ಇರ್ತಾನೆ. ಯಾರು ಏನೇ ಹೇಳಿದ್ರು ಕೂಡ ಇತರರ ಗೊಡವೆ ಯಾದವರಿಗೆ ಬೇಡ ಅನ್ನೋದು ಸತ್ರಾಜಿತನ ದೃಢ ವಿಚಾರವಾಗಿರುತ್ತೆ. ತನ್ನ ಜನರಲ್ಲಿ ಹೆಚ್ಚು ಗೌರವಸ್ಥವನಾಗಿದ್ದೀನಿ, ಒಳ್ಳೆ ಜೀವನ ನಡೆಸ್ತಿದ್ದೀನಿ, ನನಗಷ್ಟು ಸಾಕು, ಐಶ್ವರ್ಯವನ್ನು ಕೊಡದೇ ಇರೋ ಬೇರೆ ಸಂಗತಿ ಯಾವುದು ನನಗೆ ಧರ್ಮ ಅಲ್ಲ. ಜೊತೆಗೆ ಬೇರೆಯವ್ರಿಗೋಸ್ಕರ ನಾನು ಯಾಕೆ ಬದುಕಬೇಕು, ನನಗೋಸ್ಕರ ನಾನು ಬದುಕೋಬೇಕು ಅಂತ ಹೇಳಿಬಿಟ್ಟು ಆ ಸತ್ರಾಜಿತ್ ಭಾವಿಸ್ತಿರ್ತಾನೆ. ಕೃಷ್ಣ ಹೇಳಿದ ಇಡೀ ಯೋಜನೆಯನ್ನು ಸತ್ರಾಜಿತ್ ಕೇಳ್ತಾನೆ, ನಗುತ್ತಾನೆ. ಆರ್ಯಾವರ್ತದ ದೊರೆಗಳ ಯೋಗಕ್ಷೇಮ ಯಾದವರಿಗೆ ಸಂಬಂಧಿಸಿದ ಅಲ್ಲ. ತಮ್ಮನ್ನು ನಾಶ ಮಾಡಲಿಕ್ಕೆ ಅಂತ ಜರಾಸಂಧ ಪ್ರಯತ್ನ ಮಾಡಿದಾಗ ಅವ್ರು ಯಾರೂ ನಮ್ಮ ನೆರವಿಗೆ ಬರಲಿಲ್ಲ. ಈಗ ನಾವು ಯಾಕೆ ಅವ್ರ ಹತ್ರಕ್ಕೆ ಹೋಗಬೇಕು? ಉತ್ತರದ ರಾಜರು ತಮ್ಮ ತಮ್ಮಲ್ಲೇ ಹೊಡೆದಾಡ್ಕೊಂಡ್ಲಿ, ತಟಸ್ಥವಾಗಿದ್ದರೆ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಅವ್ರಿಗೇನಾದರೂ ಮಾಡ್ಕೊಂಡ್ಲಿ, ಯಾರಾದರೂ ಸ್ವಯಂವರ ಮಾಡ್ಕೊಂಡ್ಲಿ, ಯಾರಾದರೂ ಹೊಡೆದಾಡ್ಕೊಂಡ್ಲಿ, ನಮ್ಗೆ ಯಾಕೆ, ನಾವು ಸುಮ್ಮನಿರೋಣ ಅಂತ ಹೇಳಿಬಿಟ್ಟು ಸತ್ರಾಜಿತ್ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.